ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ PRAKASH BADIGER. ಸ್ನೇಹಿತರೆ, ಇವತ್ತು ಕೂಡ ಮೂರು ಸಂಘಟನೆಯವರು ವಿಕಾಸಸೌಧದಲ್ಲಿ ಮಾನ್ಯ ಸಚಿವರಾದಂಥ ಶ್ರೀಯುತ ಗುಂಡೂರಾವ್ ಸರನ್ನು ಮೀಟ್ ಮಾಡಿ ಸುಮಾರು ಎರಡು ಗಂಟೆಗಳ ಕಾಲ ವೇತನದ ಬಗ್ಗೆ ಚರ್ಚೆ ಮಾಡಿದರು. ಅದೇ ರೀತಿ ನಮ್ಮ ಆರೋಗ್ಯ ಇಲಾಖೆಯ ಕಮಿಷನರ್ ಆದಂಥ ರಣದೀಪ್ ಸರ್ ಕೂಡ ಇದ್ದರು. ಅದೇ ರೀತಿ ಇವರು ಡಿ ಡಿ ಸಾಹೇಬರು ಇದ್ದರು, ಪ್ರಿನ್ಸಿಪಾಲ್ ಸೆಕ್ರೆಟ್ರಿ ಆದಂಥ ಅನಿಲ್ ಕುಮಾರ್ ಸರ್ ಕೂಡ ಇದ್ದರು. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ವೇತನದ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಆದರೆ ವೇತನದ ವಿಚಾರ ಯಾವುದೇ ಕಾರಣಕ್ಕೂ ಬಗೆಹರಿದಿಲ್ಲ. ಇದರ ಬಗ್ಗೆ ಸ್ವತಃ ಮೂರು ಸಂಘಟನೆಯ ಪದಾಧಿಕಾರಿಗಳು ಮಾತಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಒನ್ not eight ನೌಕರರ ಕುಟುಂಬಕ್ಕೆ ಮೂರು ಸಂಘ ಸಂಘಟನೆಗಳಿಂದ ತಮ್ಮೆಲ್ಲರಿಗೂ ಇವತ್ತು ತಿಳಿಪಡಿಸುವುದೇನಂತಂದ್ರೆ, ಇವತ್ತು ನಡೆದ ನಡೆದಿರ್ತಕ್ಕಂಥದ್ದು ಎಲ್ಲರೂ ಈ ಸಂದೇಶಕ್ಕಾಗಿ ನಿರೀಕ್ಷೆ ಮಾಡ್ತಾ ಇರ್ತೀರಂತ ನಮ್ಮ ನನ್ನ ಒಂದು ಅನಿಸಿಕೆ, ನಮ್ಮೆಲ್ಲರ ಅನ್- ಅನಿಸಿಕೆ. ಈ ಸಂದೇಶ ಏನಪ್ಪಾ ಅಂತಂದ್ರೆ, ಈ ಪ್ರತಿ ದಿನನೂ ನಾವು ಹೋರಾಟ ಮಾಡ್ತಾನೆ ಇದೀವಿ, ಛಲ ಬಿಡದಲೆ ನಮ್ಮ ಒಂದು ಏನು ಬೇಡಿಕೆಗಳಿದಾವೆ ಆ ಬೇಡಿಕೆಗಳು ಯಾವತ್ತೂ ಕೂಡ ನುಸಿಯಾಗದಂತೆ, ನಿಮಗೆ ನಿರಾಸೆ ಆಗದಂತೆ ಅದನ್ನು ನಾವು ಯಾವತ್ತೂ ಪಟ್ಟಿಡಿದು ಈ ಕೆಲಸನ ಮಾಡ್ತಕ್ಕಂಥ ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಮೂರು ಸಂಘಟನೆಯವರು. ಆಮೇಲೆ ಇವತ್ತು ಏನು ಇವತ್ತು ಮಾ ನಮ್ಮ ಗೌರವಯುತವಾಗಿರ್ತಕ್ಕಂಥ ಆ ಸಚಿವರ ಹತ್ರ ಇವತ್ತು ಸಭೆ ಇತ್ತು. ಸಚಿವರ ಸಭೆಯಲ್ಲಿ ನಾವೆಲ್ಲರೂ ಮೂರು ಸ ಮೂರು ಸಂಘಟನೆ ಪದಾಧಿಕಾರಿಗಳು ಭಾಗವಹಿಸಿದ್ವಿ. ಆಮೇಲೆ ಜೊತೆಗೆ ಆ, ಮಾನ್ಯ ಆಯುಕ್ತರು ಭಾಗವಹಿಸಿದ್ರು. ಆಮೇಲೆ ನಮ್ಮ D D M R S sir Prabhu ಸರ್ನು ಭಾಗವಹಿಸಿದ್ರು. ಹಾಗೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅನಿಲ್ ಕುಮಾರ್ ಸರ್ನು ಸಹ ಅವರು ಅವರು ಕೂಡ ಭಾಗವಹಿಸಿದ್ರು. ಹಾಗೆ ಮಿನಿಸ್ಟರ್ ಸಾಹೇಬ್ರು ಕೂಡ ಇದ್ರು. ಈ ಇದ್ದಂತ ಸಂದರ್ಭದಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಅವ್ರ ಅಜೆಂಡಾ ಏನಿತ್ತು ಅಂತಂದ್ರೆ, ಈಗೇನು ನಮ್ಮ ಕಡಿತವಾಗಿರ್ತಕ್ಕಂಥ ಸಂಬಳ ಏನು ಇದೆಯಲ್ಲ, ಅದನ್ನು ಯಾವ ರೀತಿ ಕಡಿತ ಮಾಡಬೇಕು, ಅದನ್ನು ಯಾವ ರೀತಿ ಕಡಿತ ಮಾಡಿದ್ರೆ ಸಿಬ್ಬಂದಿಗಳಿಗೆ ಆ, ಅದನ್ನು ಒಪ್ಪಿಸ್ಬೇಕು ಇಲ್ಲ ಒಪ್ಪಿಸಬಾರ್ದು ಅನ್ನೋ ಒಂದು ಮೇಲಾಗಿ ಚರ್ಚೆಗಳು ಚರ್ಚೆಗಳು ಸಾಕಷ್ಟು ನಡೆದವು. ನಮಗೂ ಅವ್ರಿಗೂ ಸಾಮಾನ್ಯವಾಗಿ ವಾದ ವಿವಾದಗಳು ಚರ್ಚೆಗಳಲ್ಲಿ ಕೂತ್ಕೊಂಡಾಗ, ಸಭೆಯಲ್ಲಿ ಕೂತ್ಕೊಂಡಾಗ ಏನ್ ಸಾಮಾನ್ಯ ಸ- ಸ- ಸಮಾಧಾನವಾಗಿ ಯಾರು ಕೂಡ ಮಾತಾಡಲ್ಲ. ನಮ್ಮ ಎಲ್ಲಾ ಲೀಡರ್ಗಳಾಗಿ ಆಗಿರ್ಬೋದು. ಏನು ಚರ್ಚೆಗಳು ಪುಂಗ ಪುಂಗವಾಗಿ ನಡೀತು. ನಡೆದಾದಾಗ ಆ ಚರ್ಚೆಯಲ್ಲಿ ಬಂದಂತದ್ದು ಒಂದು ಅಂಶ ಏನಪ್ಪಾ ಅಂತಂದ್ರೆ, ಈಗೇನು ನಾಲ್ಕು ತಿಂಗಳು ಸಂಬಳ ಇದೆಯಲ್ಲ, ಅದನ್ನ ಕಡಿತ ಮಾಡ್ತಕ್ಕಂಥ ಸಂಬಳ ಆ ಏನು ತತ್ಕ್ಷಣವಾಗಿ ಸ್ಯಾಲ್ರಿ ನಾವು ಕೊಟ್ಬಿಡ್ತೀವಿ ಅನ್ನೋ ಮಾತನ್ನ ಅಜೆಂಡಾನ ಅವ್ರ ಮುಖಾಂತರವಾಗಿ ಸಂದೇಶ ಬಂತು ನಮ್ಗೆ. ಬಂದಾದಾಗ ನಾವು ಮೂರು ಸಂಘಟನೆಯವರು ಕೂಡ ಒಂದು ಕಡಿತವಾಗಿರ್ತಕ್ಕಂಥ ಸಂಬಳವನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪಲಿಲ್ಲ. ಆದ್ರೆ ಒಪ್ಪೋದಕ್ಕಿಂತ ಮುಂಚಿತವಾಗಿ ಆ ಒಂದು ವಿಚಾರವಾಗಿ ಮಾನ್ಯ ಸಚಿವರ ಹತ್ರ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಯಾಕೆ ಅಂತಂದ್ರೆ ಅವರು ದೊಡ್ಡವರು, ಈ ಮನೆಗೆ ಯಜಮಾನರು ಅವರೇನೆ. ಅವ್ರ ಹತ್ರ ನಾವು ರಿಕ್ವೆಸ್ಟ್ ಏನಂತ ಮಾಡ್ಕೊಂಡ್ವಿ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಸರ್ ಈಗ ಏನಾಗಿರ್ತಕ್ಕಂಥದ್ದು ಮೂರ್ ತಿಂಗಳದು ಇಲ್ಲ ಎರಡು ತಿಂಗಳದು, ಈಗ ಹಬ್ಬ ಬೇರೆ ಬಂದಿದೆ, ಆ ಸ್ಯಾಲ್ರಿನ ಈಗ ಏನ್ ಹಳೆ ಸ್ಯಾಲ್ರಿನ ಅದನ್ನೇ ಹಾಕ್ಬಿಟ್ಟು ಆಮೇಲೆ ಜೂನ್ ತಿಂಗಳಲ್ಲಿ ಏನು ಸಚಿವ ಸಂಪುಟ ಇರ್ತದೆ, ಆಮೇಲೆ ನಿಮಗೂ ಕೂಡ ಅಧಿಕಾರ ಬರ್ತದೆ. ಆ ಒಂದು ಸಂದರ್ಭದಲ್ಲಿ ಜೂನ್ ತಿಂಗಳಲ್ಲಿ ಕರೆದು ನಮ್ಮನ್ನೆಲ್ಲರನ್ನ ಸಭೆ ಕರೆದು ಆ ಸಭೆಯ ಮುಖಾಂತರವಾಗಿ ಏನು ಸಾಧಕ ಬಾಧಕಗಳು ಯಾವ ಆಗ್ಬೇಕು, ಯಾವ ಆಗ್ಬಾರ್ದು, ಯಾವ ರೀತಿ ಆಗ್ಬೇಕು ಅನ್ನೋದನ್ನ ವಿಚಾರವಾಗಿ ಚರ್ಚೆ ಮಾಡ್ಕೊಂಡ್ರೆ ಅದು ಬಹಳ ಎಲ್ಲರಿಗೂ ಉತ್ತಮವಾಗಿ ಆರೋಗ್ಯಕರವಾಗಿರ್ತದೆ ಸರ್ ವಿಚಾರ ಅಂತ ಹೇಳಿ ಅದನ್ನ ಕೇಳಿದಾಗ ಅವರು ಯಾಕ ಸ್ವಲ್ಪ ಅದರ ವಿಚಾರವಾಗಿ ಇಲ್ಲಪ್ಪ ನಾನು ಜೂನ್ ತಿಂಗಳಲ್ಲಿ ನಾನು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತೀನಿ ಅಂದ ತಕ್ಷಣ ನಾವು ಯಾವ್ದನ್ನು ಓರಲ್ಲಾಗೆ ನಂಬಿ ನಂಬಿ ಸಾಕಾಗಿದೆಯಲ್ಲ, ಯಾವ್ದು ಲಿಖಿತವಾಗಿ ನಮ್ಗೆ ದಾಖಲೆಗಳು ಸಿಗ್ಲಿಲ್ಲ. ಆ ಲಿಖಿತವಾಗಿ ದಾಖಲೆಗಳು ಸಿಗದೇ ಇದ್ದಕ್ಕೋಸ್ಕರವಾಗಿ ನಾವು ಒಂದು ವಿಚಾರ ಮಾಡಿದ್ವಿ. ಆ ವಿಚಾರ ಏನಪ್ಪಾ ಅಂತಂದ್ರೆ ಮತ್ತೆ ತಿರ್ಗಾ ಡಿಡಕ್ಷನ್ ಮಾಡ್ಲೇಬೇಕು, ನಾಲ್ಕು ತಿಂಗಳದು ಡಿಡಕ್ಷನ್ ನೀವು ಮಾಡಿ ಮಾಡಿ ಅನ್ನೋ ಒಂದು ವಿಚಾರನ ಆ ಒಂದು ಆ ಸಭೆಯಲ್ಲಿ ಸಚಿವರ ಬಾಯಲ್ಲೂ ಕೂಡ ಬಂದಾಗ ನಾವು ಎಲ್ಲರೂ ಒಕ್ಕೆಲವಾಗಿ ಆ ಒಂದು ವಿಚಾರಕ್ಕೆ ನಮ್ಮ ಅಜೆಂಡಾ ಇರ್ತಕ್ಕಂಥದ್ದು ಹಳೆ ಸ್ಯಾಲ್ರಿ ಹಾಕ್ಲೇಬೇಕು, ಹಳೆ ಸ್ಯಾಲ್ರಿ ಬರಲೇಬೇಕು, ಯಾವುದೇ ಕಾರಣಕ್ಕೂ ಡಿಡಕ್ಷನ್ ನಾವು ಒಪ್ಪೋದಿಲ್ಲ ಅಂತೇಳಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದಾದ್ಮೇಲೆ ನಾವು ಸ್ವಲ್ಪ ಸಂಬಂಧಪಟ್ಟಂತ ಏನು ಕಾನೂನು ತಜ್ಞರನ್ನ ಸಲಹೆಗಳನ್ನ ಕೇಳ್ಕೊಂಡ್ವಿ, ಎಲ್ಲರೂ ಕೇಳ್ಕೊಂಡ್ವಿ. ಕಾನೂನು ತಜ್ಞ ಸಲಹೆಗಳನ್ನ ಕೇಳ್ಕೊಂಡಾಗ ಅಲ್ಲಿ ಸಲಹೆಗಳು ಬಂದಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಯಾರಿಗೂ ಯಾರು ಇಂಟಿಮೇಷನ್ ಮಾಡಿಲ್ಲ, ಕಟ್ ಮಾಡಿ ಇಷ್ಟಿಷ್ಟು ಮಾಡಿ ಇಷ್ಟಿಷ್ಟು ಕೊಡಿ ಅಂತ ಸರ್ಕಾರ ಸಂಬಂಧಪಟ್ಟ ಡಿ ಡಿ ಎಂ ಆರ್ ಸರ್ಗೂ ಹೇಳಿಲ್ಲ. ಡಿ ಡಿ ಎಂ ಆರ್ ಸಾಹೇಬ್ರು ಕೂಡ ಸರ್ ನಮ್ಮ ಸಂಸ್ಥೆಗೆ ಕಟ್ ಮಾಡಿ ಹಾಕಿ ಅಂತ ಕೂಡ ಡೈರೆಕ್ಷನ್ ಏನಂತ ಕೊಟ್ಟಿದೆ ಓವರಲ್ ಆಗಿ ಹೇಳಿರ್ಬೋದು. ಆದ್ರೆ ಯಾವುದೇ ಲಿಖಿತವಾಗಿ ಕಟ್ ಮಾಡಿ ಅನ್ನೋ ಮಾತನ್ನ ಕೇಳದಲೆ ಹೇಳದಲೆ ಇವರು ಕಟ್ ಮಾಡಿ ಯಾವ ತರ ಕಟ್ ಮಾಡ್ತಾರೆ ಅಂತ ಕೂತ್ಕೊಂಡಾಗ ನಾವೆಲ್ಲರೂ ಒಂದ್ ಚರ್ಚೆ ಮಾಡಿದ್ವಿ. ಕಟ್ ಮಾಡ್ತಾರ, ಎಲ್ಲರಿಗೂ ಕಟ್ ಮಾಡೋದಾದ್ರೆ ನಮಗೆ ಲಿಖಿತವಾಗಿ ಒಂದು ದಾಖಲೆ ಕೊಡಿ ಸರ್, ಮಿಕ್ಕಿದ್ದ ಆಮೇಲೆ ಬೇರೆ ವಿಚಾರಗಳು ನೋಡ್ಕೊಳ್ಳೋಣ ಮಾಡೋಣ ಅನ್ನೋ ಮಾತನ್ನ ಚರ್ಚೆ ಮಾಡಿದ್ವಿ. ಇಲ್ಲಿ ಒಂದೇ ವಿಚಾರ, ಯಾವುದೇ ಕಾರಣಕ್ಕೂ ನಾವು ಡಿಡಕ್ಷನ್ ಆಗ್ತಕ್ಕಂಥ ಸಂಬಳವನ್ನ ನಾವು ಇವತ್ತಿಗೂ ಒಪ್ಪಲ್ಲ, ನಾಳೆಗೂ ಒಪ್ಪಲ್ಲ. ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ವಿಚಾರವಾಗಿ ನಮ್ಮ ಪರಮಶಿವ ಅವರು ಹೇಳ್ತಾರೆ. ಧನ್ಯವಾದಗಳು.
ಈಗ ಈ ಅಶೋಕ್ ಹೇಳಿದಂತೆ ಇವತ್ತೆಲ್ಲಾ ಘಟನೆಗಳು ನಡೆದಿರೋದು ಸತ್ಯ. ಜೊತೆಗೆ ಎಲ್ಲಾ ರಾಜ್ಯದ ಸಿಬ್ಬಂದಿಗಳಿಗೆ ಈ ಸಂಘ ಸಂಬಳದಲ್ಲಿ ಅನೇಕ ತೊಂದರೆಗಳು ಉಂಟಾಗಂತ ಪರಿಸ್ಥಿತಿನೂ ಒದಗಿ ಬಂದೈತೆ. ಹಂಗಂತ ನಾವ್ ಯಾರು ಕುಗ್ಗಿಲ್ಲ, ಎಂಥದೇ ಪರಿಸ್ಥಿತಿ ಬಂದ್ರು ನಾವೆಲ್ಲರೂ ಸೇರಿ ನಿಭಾಯಿಸಕ್ ರೆಡಿ ಇದೀವಿ. ಅದ್ರ ಜೊತೆಗೆ ಈಗ ನಾವು ಸಂಸ್ಥೆಯವ್ರಿಗೆ ಮನವಿ ಮಾಡಿದ್ವಿ, ಈಗ ಇರ್ತಕ್ಕಂಥ ದುಡ್ಡು ಅನುದಾನ ಏನು ಅದು ನಿಮ್ಮ ಅಕೌಂಟಲ್ಲಿ ಇದೆ, ಅದನ್ನ ಫಸ್ಟ್ ಸಿಬ್ಬಂದಿಗಳಿಗೆ ಹಾಕಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ರಾಜ್ಯದ ಸಿಬ್ಬಂದಿಗಳ ಒಂದು ಒಪಿನಿಯನ್ ತಗೊಂಡು ಏನ್ ಮಾಡ್ಬೇಕಂತದನ್ನ ನಾವು ಕೆಲಸನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ವಿ. ಈಗ ಈಗ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರಂತ ನೋಡ್ಕೊಂಡು ನಾವು ಮುಂದೆ ಯಾವ ಸ್ಟೆಪ್ ಇಡ್ಬೇಕು ಅಂತಂದು ಯೋಚನೆ ಮಾಡಿ ಇಡ್ತೀವಿ. ಯಾಕಂದ್ರೆ ಅನೇಕ ಸಾರಿ ಈಗ ನಮ್ ನಮ್ಮಲ್ಲಿ ತೊಂದ್ ಏನೇನೋ ಅಸಹ್ಯಗಳಾಗಿ ನಾವು ಅಡ್ಡದಾರಿಗಳು ಹಿಡ್ಕಂತ ಒಬ್ರು ಆ ಕಡೆಗೆ ಇಳಿಯೋದು, ಒಬ್ರು ಈ ಕಡೆಗೆ ಇಳಿಯೋದು ಆದ ಪರಿಸ್ಥಿತಿಯಲ್ಲಿ ನಮಗೆ ಜಯ ಸಿಕ್ಕಿರ್ಲಿಲ್ಲ. ಕೆಲವೊಂದ್ರಲ್ಲಿ ಲೋಪದೋಷಗಳು ಆಗಿರೋದು ನೀವು ಗಮನಿಸಿದಿರಿ. ಈ ಮುಂದಿನ ದಿನಗಳಲ್ಲಿ ಆ ತಪ್ಪುಗಳು ಆಗ್ಬಾರ್ದು. ಯಾಕಂದ್ರೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೀವಿ ಅಂದಾಗ ಒಗ್ಗಟ್ಟಾಗಿ ಮಾಡಿದ್ರೆ ಮಾತ್ರ ಜಯ ಸಿಗಕ್ ಸಾಧ್ಯ. ಒಬ್ರು ಒಂದ್ ಕಡೆ ಒಬ್ರು ಒಂದ್ ಕಡೆ ಹೇಳಿದ್ರೆ ನಮಗೆ ಜಯ ಸಿಗಲ್ಲ. ಹಂಗಾಗಿ ನಾವು ಈಗ ಸಂಸ್ಥೆ ಸರ್ಕಾರದಿಂದ ಏನಾದ್ರು ನಮಗೆ ತೊಡಕಾದಂತ ಸಂದರ್ಭ ಬಂದ್ರೆ ನಮಗೆ ಕಾನೂನಂತೂ ಐತಿ, ಕಾನೂನಿನಲ್ಲಿ ನಾವು ನ್ಯಾಯ ಹೆಂಗ್ ಪಡಿಬೇಕು ಅನ್ನೋದ್ರ ಬಗ್ಗೆ ನಮಗೆ ಎಲ್ಲ ಕಾನೂನಿನ ಅರಿವು ಇರ್ತಕ್ಕಂಥದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಚರ್ಚೆ ಮಾಡಿ ಕಾನೂನು ಹೋರಾಟದಲ್ಲಾದ್ರೂ ನಾವು ಜಯ ತಗಂದೇ ತಗಂತೀವಿ. ಯಾಕಂದ್ರೆ ನಾವು ಹನ್ನೆರಡು ಹದಿಮೂರು ವರ್ಷ ಶೋಷಣೆಗೆ ಒಳಗಾಗಿರೋರು, ಇನ್ನು ಎಲ್ಲಿ ತನಕ ಶೋಷಣೆಗೆ ಒಳಗಾಗಬೇಕು? ಅದರಿಂದ ನಾವು ಬದ್ಧವಾಗಿ ಇದ್ರದ್ದು ಏನ್ ಕೆಲಸ ಮಾಡಕ್ಕೂ ಖಂಡಿತವಾಗಿ ಮಾಡ್ತೀವಿ. ಸಿಬ್ಬಂದಿಗಳು ಈಗ ವೇತನದ ವಿಚಾರಕ್ಕೆ ಅತಿ ನೀವು ನೀವೇನೋ ಚರ್ಚೆ ಮಾಡಿ ಸಂಘಟನೆಗಳನ್ನ ದೂಷಿಸಿ, ಈಗ ಯಾರೋ ಕೆಲವೊಬ್ರು ಮಾತಾಡಿರೋದು ನೋಡಿದೀನಿ ನಾನು, ಅಯ್ಯ ಅವ್ರು ಏನು ಮಾಡಕ್ಕಾಗಲ್ಲ, ಹಂಗ್ ಮಾಡಕ್ಕಾಗಲ್ಲ. ಇಡೀ ರಾಜ್ಯದ ಎಲ್ಲಾ ಸಿಬ್ಬಂದಿಗೂ ಈ ಮುಖಾಂತರ ಕರೆ ಕೊಡ್ತೀನಿ, ಯಾವುದೇ ಒಬ್ಬ ಸಾಮಾನ್ಯ ಸಿಬ್ಬಂದಿನೂ ಈಗಿರೋ ಸಮಸ್ಯೆ ಬಗೆಹರ್ಸಕ್ ರೆಡಿ ಅಂದ್ರೆ ನಾವು ಅವರ ಬೆನ್ನಿನ ನಿಂತ್ಕೊಂಡು ನಾವು ಕೆಲಸ ಮಾಡ್ಕೊಡಕ್ ರೆಡಿ ಇದೀವಿ ಅಂತಾರೆ. ಯಾರಾದ್ರೂ ದಯವಿಟ್ಟು ಬರ್ಬೋದು. ಈ ವಿಡಿಯೋ ನೋಡ್ತಿರಲ್ಲ, ಎಲ್ಲಿ ಚರ್ಚೆ ಮಾಡೋದು ಮಾತಾಡೋದು ಮನ್ಸಿಗೆ ಬಂದಂಗೆ ರಾತ್ರಿ ಅವ್ರು ಸ್ವಲ್ಪ ತಗೊಂಡು ಮಾತಾಡೋದಕ್ಕೆ ಆಸ್ಪದ ಕೊಡ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಪರಿಸ್ಥಿತಿ ನೀವು ನಿಂತು ನಿಭಾಯಿಸಿದ್ರೆ ಗೊತ್ತಾಕತಿ ಯಾವ ಸಿಚುವೇಶನ್ ಅಲ್ಲಿ ಇದೀವಿ, ನಾವ್ ಹೆಂಗ್ ಹೆಂಗ್ ಒತ್ತಡಕ್ಕೆ ಒಳಗಾಗ್ತಾ ಇದೀವಿ, ಯಾರ್ಯಾರ ಕಡೆಯಿಂದ ಏನೇನ್ ಬರ್ತೈತಿ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಹಿಂಗ ಯಾರಾದ್ರೂ ಮಾತಾಡ್ತಕ್ಕಂಥ ಸಿಬ್ಬಂದಿಗೆ ಹೇಳ್ತಾ ಇದೀನಿ, ದಯವಿಟ್ಟು ನಿಮ್ಗೆ ಅಂತ ಬುದ್ಧಿವಂತಿಕೆ ಇದ್ರೆ, ಇದನ್ನ ನಿಭಾಯಿಸೋ ಶಕ್ತಿ ನಾಳೆನೇ ಇದ್ರೆ ನಿಮ್ಮ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡಕ್ ರೆಡಿ ಇದೀವಿ. ರೆಡಿ ಇದೀವಿ ಇಲ್ಲಪ್ಪ?
ಖಂಡಿತ ಖಂಡಿತ ಖಂಡಿತ.
ಖಂಡಿತ ನಾವು ಅಷ್ಟು ರೆಡಿ ಇದೀವಿ. ಮತ್ತೆ ನಾವು ಅದ್ರ ಅದ್ರಲ್ಲಿ ಯಾವುದು ನಮ್ ಸಂಘಟನೆ, ನಮ್ಮ ಹೆಸರು, ನಮಗ್ ಕಿರೀಟ ಇವು ಯಾವ ಮನ್ಸಲ್ಲಿಲ್ಲ. ನಮಗೆ ರಾಜ್ಯದ ಮೂರ್ ಸಾವಿರ ಜನಕ್ಕೆ ಒಳ್ಳೇದಾಗಬೇಕು ಅನ್ನೋ ಭಾವನೆ ಐತಿ. ದಯವಿಟ್ಟು ಆ ತರದ ನೀವು ಚರ್ಚೆ ಮಾಡ್ದಂಗೆ ನಮ್ಮ ಮೇಲೆ ಎಲ್ಲರ ಮೇಲೆ ವಿಶ್ವಾಸ ಇಟ್ಟು, ಯಾಕಂದ್ರೆ ಕರ್ನಾಟಕದ ಮೂರ್ ಸಾವಿರ ಜನ ಸಿಬ್ಬಂದಿನೂ ಒಂದೊಂದು ಸಂಘಟನೆಗಳು ಬೆಂಬಲಿತರಾಗೇ ಇದೀರಿ ಹೊರತು ಸಂಘಟನೆ ವಿರುದ್ಧವಾಗಿ ಯಾರು ಇಲ್ಲ. ಹಂಗಾಗಿ ಎಲ್ಲಾ ಸಂಘಟನೆ ಜೊತೆಗಿರೋದ್ರಿಂದ ದಯವಿಟ್ಟು ಶಾಂತಿ ರೀತಿಯಿಂದ ಒಂದು ಒಗ್ಗಟ್ಟಲ್ಲಿ ಕೆಲಸ ಮಾಡೋಣ. ನಾಳೆ ನಾಡಿದ್ದು ಏನಾಗುತ್ತೆ ನೋಡ್ಕೊಂಡು ಪ್ರತಿದಿನ ಏನಾಗುತ್ತೆ ಅನ್ನೋದ್ರ ಅಪ್ಡೇಟ್ ಅನ್ನು ನಾವು ಕೊಡ್ತೀವಿ.
ಕಮಿಷನರ್
ಸೋಮವಾರದೊಳಗೆ
ಸೋಮ
ಸೋಮವಾರ ಮಾತಾಡಿ ಹೇಳ್ತು ಅಂತ ಹೇಳಿದ್ದಾರೆ.
ಒಂದ್ ಅದೇನಾರ ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಸೋಮವಾರದಿಂದ ನಾವೇನ್ ಡಿಸಿಷನ್ ಅಂತ ಅಂತೀವಿ ಅದಕ್ಕೆಲ್ಲ ನೀವು ಕೈ ಜೋಡಿಸ್ರಿ, ಜಯ ಸಿಕ್ಕೇ ಸಿಗ್ತದೆ. ನಿಮ್ಮ ಎಲ್ಲರ ಒಂದು ಆ, ನಮ್ಮ ಸಹಕಾರನೇ ನಮ್ಗೆ ಜಯ, ಅದು ಬಿಟ್ರೆ ಬೇರೆ ಏನಲ್ಲ.
ಸಹಕಾರ ಇದ್ರೆ ನಮ್ಗೆ
ನಾವ್ ಏನ್ ಬೇಕಾದ್ರೂ ಹೋರಾಟ ಮಾಡಕ್ ರೆಡಿ ಇದೀವಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲಾ ಪ್ರತಿಯೊಬ್ಬ ಸಿಬ್ಬಂದಿಗೂ ತಲುಪ್ಲಿ.
ಯಾರು ಗೊಂದಲಮಯ ವಾತಾವರಣ ಸೃಷ್ಟಿ ಮಾಡಬೇಡಿ.
ಯಾರು ಗೊಂದಲ ಮಾಡ್ಕೊಳಕ್ ಹೋಗ್ಬೇಡ್ರಿ, ಅದು ಸರಿ ಹೋಗಂತ ಇದೆ.
ಎಲ್ಲ ನಂಬಿಕೆಯಿಂದ ಇದ್ರೆ ಈಗ ಸಂಸ್ಥೆಯವ್ರಿಗಾಗಿರ್ಬೋದು, ಸರ್ಕಾರದವ್ರು ಎಲ್ಲ ಮನವರಿಕೆ
ಎಲ್ರಿಗೂ ಧನ್ಯವಾದಗಳು.
ಆ ಮತ್ತೊಂದು ಸ್ನೇಹಿತರೆ,
ಮಾಡಿವಿ.
ಅಷ್ಟು ಮೀರಿ ತಿಳ್ಕೊಳಕ್ ಉದ್ದೇಶ ಇರೋಂಥವ್ರು ಸೋಮವಾರ ಬನ್ನಿ. ಸೋಮವಾರ ಬಂದು ನಮ್ ಜೊತೆಗೆ ನಿಂತ್ಕೊಂಡು ಕೆಲಸ ಮಾಡೋ ವ್ಯವಸ್ಥೆ ಮಾಡ್ಕೊಳ್ಳಿ.
ನೀವು ನಿಮ್ಮ ನಿಮ್ಮ ಮುಂದಾಳತ್ವದಲ್ಲೇ ನಡೀಲಿ ಎಲ್ಲ.
ಆ ಸ್ನೇಹಿತರೆ ಹೇಳ್ರಿ ವಿಜಯ್ ವಿಜಯ್ ಒಂದ್ ನಿಮಿಷ.
ಸೋಮವಾರದಿಂದ ಅತ್ಯಂತ ಜರೂರಾಗಿ ನಾವು ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಸ್ನೇಹಿತರೆ,
ಸಂಸ್ಥೆಯವರು ಸೋಮವಾರ ಅವರ ಉದ್ದೇಶವನ್ನ ತಿಳಿಸ್ತೀವಿ ಅಂತ ಹೇಳವ್ರೆ. ಸೋಮವಾರ ಯಾರಾದ್ರೂ ಬರೋರಿದ್ರೆ ಬಂದು ಅವ್ರ ಉದ್ದೇಶಪೂರ್ವಕವಾಗಿ ತಿಳ್ಕೊಬೋದು ಇಂಟರ್ನಲ್ ಏನ್ ನಡೀತಿದೆ ಅಂತ.
ಸಲಹೆ ಸಲಹೆ ಸೂಚನೆಗಳ ಕೊಡ್ಬೋದು,
ಹಾ.
ಕೊಡ್ಬೋದು ಅವ್ರು.
ಅಲ್ಲ, ಅವರು ಮುಂದೆ ನಿಂತ್ಕೊಂಡು ನಡೆಸ್ಬೋದು. ಅವ್ರು ನಡಿಬೇಕಾದ್ರೆ ನಾವ್ ನಿಲ್ತೀವಿ.
ನಡೆಸ್ಬೋದು.
ಹ್ಮ್
ಹಾ
ಅವರು ಮುಂದೆ.
ಏನೀಗ ದಾರಿಯಲ್ಲಿ ಹೋಗೋಣ, ನೀವು ಆ ದಾರಿಯಲ್ಲಿ ಅಂದ್ರೆ ನಾವು ಅವ್ರ ಮಾರ್ಗದರ್ಶನದಲ್ಲಿ ನಡೆಯಲ್ಲ, ನಾವು ಅವ್ರ
ಆದ್ರೆ ತಪ್ಪಾಗಿ ಮೂರು ಸಂಘಟನೆಯವರು ಅದು ಮಾಡ್ತಾವ್ರೆ ಇದು ಮಾಡ್ತಾವ್ರೆ ಅಂತ
ಹೌದು.
ಜೊತೆಲೆ ಇರ್ತೀವಿ, ನಾವೇನ್
ಮಾತಾಡೋದನ್ನ ನಿಲ್ಸಿ.
ಹಾಗೆ ಸ್ನೇಹಿತರೆ, ಒಂದ್ ಹೇಳ್ತೀನಿ ಕೇಳಿ, ಇವತ್ತಿನಿಂದ ನಾಳೆವರೆಗೂ ಯಾವತ್ತೇ ಆಗಿರ್ಬೋದು, ಒಂದು ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಒಂದು ವಿಷಯ.
ಬಿಡಲ್ಲ ಅಂತ ಹೇಳ್ತೀವಿ.
ನೀವು ಕೂತ್ಕೊಂಡು ಎಲ್ಲೋ ಕೂತಿರ್ತೀರ, ಪಾಪ ಅಲ್ಪ ಸ್ವಲ್ಪ ಜ್ಞಾನ ಇರುತ್ತೆ ಕೆಲವರಿಗೆ, ಪೂರ್ತಿ ಜ್ಞಾನ ಇರುತ್ತೆ, ಇನ್ ಕೆಲವರಿಗೆ ಜ್ಞಾನನೇ ಇರೋದಿಲ್ಲ. ಅಂತ ಸಂದರ್ಭಗಳು ನಮ್ಮ ಸಿಬ್ಬಂದಿಗಳು ಕೆಲವರಷ್ಟಿದ್ದಾರೆ. ಯಾರು ಎಲ್ಲರೂ ಓ ಪ್ಲಸ್ ಎಲ್ಲರೂ ಸೂಪರ್ ಅನ್ನೋ ಲೆಕ್ಕಕ್ಕಲ್ಲ. ಇದನ್ನ ನಾನು ಓಪನ್ ಆಗಿ ಹೇಳ್ತೀನಿ, ನನ್ಗೇನು ಅದ್ರ ಬಗ್ಗೆ ಇದಿಲ್ಲ. ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡ್ರು ತೊಂದ್ರೆ ಇಲ್ಲ.
ಒಂದ್ ಒಂದು ಸಾಕು.
ಆದರೆ ನೀವು ಮಾಡ್ತಕ್ಕಂಥ ಟೀಕೆಗಳು ದಯವಿಟ್ಟು, ನಿಮ್ಗೂ ಸಂಬಳ ಇಲ್ಲ, ನಮಗೂ ಸಂಬಳ ಇಲ್ಲ ಕಣಪ್ಪ, ಯಾರಿಗೂ ಸಂಬಳ ಇಲ್ಲ. ಆದ್ರೆ ನೀವು ಮಾಡ್ತಕ್ಕಂಥ ಟೀಕೆಗಳು ಹೆಂಗಿರ್ಬೇಕಪ್ಪ ಅಂತಂದ್ರೆ, ನಮ್ಮ ಲೀಡರ್ಗಳಿಗೆ, ಯಾವುದೇ ಲೀಡರ್ಗಳಿಗಾಗಿರ್ಬೋದು, ನೀವು ಕೊಡ್ತಕ್ಕಂಥ ಸಲಹೆ ಸೂಚನೆಗಳು ನಮಗೆ ಶಕ್ತಿ ಬರಬೇಕು, ಹೋರಾಟ ಮಾಡೋದಕ್ಕೆ ಶಕ್ತಿ ಬರಬೇಕು.
ಸಾಕು ಸಾಕು, ಎಳಿಬೇಡ.
ಆ ತರದ ರೀತಿಯಲ್ಲಿ ಸಲಹೆ ಸೂಚನೆಗಳನ್ನ ಕೊಡ್ಬೇಕೇ ವಿನಃ ದಯವಿಟ್ಟು ನೀವು ಯಾರನ್ನೋ ಬೈಕೊಂಡು ಓಡಾಡೋದು, ಮತ್ತೊಬ್ಬರನ್ನೇನೋ ಟೀಕೆ ಮಾಡೋದು, ಮತ್ತೊಬ್ಬರನ್ನ ಏನೋ ಅನಾರೋಗ್ಯಕರವಾಗಿ ಇರ್ತಕ್ಕಂಥ ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥ ಕೆಲಸಗಳನ್ನ ದಯವಿಟ್ಟು ಮಾಡಬೇಡಿ.
ಸಾಕು.
ಏನಾದ್ರೂ ಕೊಡ್ಬೇಕು ಗ್ರೂಪ್ಗಳಲ್ಲಿ ಅಂತಂದ್ರೆ ನಿಮ್ಮದೇ ಆಗಿರ್ತಕ್ಕಂಥದ್ದು ಒಂದು ಏನೋ ಒಂದು ವಿಚಾರ, ಪೇಪರ್ ಪೇಪರ್ ನ್ಯೂಸ್ ಎಲ್ಲ ನೋಡ್ತಾ ಇರ್ತೀರಾ, ಅದ್ರಲ್ಲಿ ಸ್ವಲ್ಪ ಜ್ಞಾನ ಬೆಳೆಸ್ಕೊಂಡಿರ್ತೀರಾ, ಅದ್ರಲ್ಲಿ ಕೆಲವೊಂದ್ ಏನೋ ಸೂಚನೆಗಳು ಕೊಡ್ಬೇಕು, ಸಲಹೆಗಳನ್ನ ಕೊಡ್ಬೇಕಾದ್ರೆ ಓಪನ್ ಆಗಿ ಇಲ್ಲಿ ಬರ್ಬೋದು, ನಮ್ ಜೊತೆ ನಿಂತು ಕೆಲಸ ಮಾಡ್ಬೋದು ಅಷ್ಟೇ.
ಸಾಕು. ದಯವಿಟ್ಟು ಈ ಒಂದು ಸಭೆಗೆ ಸಚಿವರು, ಸೆಕ್ರೆಟರಿ ಸಾಹೇಬರು ಎಲ್ಲರೂ ಬಂದಿದ್ರು. ವಿಧ ವಿಕಾಸದಲ್ಲೇ ನಡೆಯಿತು. ನಮಗ ಅವ್ರಿಗೆ ಚರ್ಚೆಗಳು ಸಾಕಷ್ಟು ಆಯಿತು. ಗೌರ್ಮೆಂಟ್ ಸರ್ಕಾರ ತೀರ್ಮಾನ ತೊಗೊಂಡ್ಬಿಟ್ಟಿದೆ, ಕಟ್ ಮಾಡ್ಲೇಬೇಕಂತ ತೀರ್ಮಾನ ಇದೆ. ನಾವು ಕಟ್ ಮಾಡಿದ್ರೆ ನಮಗೆ ಸಮಸ್ಯೆ ಆಗತ್ತೆ ಅಂತ ನಾವು ಎಲ್ಲಾ ರೀತಿಯಿಂದ ಪರಿಪರಿಯಾಗಿ ಕೇಳ್ಕೊಂಡದ್ದಾಯ್ತು, ಹೇಳಿದ್ದು ಆಯ್ತು. ಇನ್ನು ಲಾಸ್ಟ್ ಈಗ ನಾಳೆ ಸೋಮವಾರ ದಿವಸ ಕಂಪ್ನಿ ಒಂದು ನಾವು ಯಾವುದೋ ನಿರ್ದೇಶನ ನಾವು ಆಯ್ತು ಕಟ್ ಮಾಡೋದೇ ಆದ್ರೆ ಲೆಟರ್ ಕೊಟ್ಟು ಕಟ್ ಮಾಡಕ್ ಹೇಳಿದೀವಿ. ಅದು ಯಾವುದೂ ಕೊಡ್ಲಕ್ ರೆಡಿ ಇಲ್ಲ. ಕಂಪ್ನಿಯಿಂದ ಸಿಕ್ಕಿಲ್ಲ, ಗೌರ್ಮೆಂಟಿಂದ ಸಿಕ್ಕಿಲ್ಲ ನಮ್ಮ ಲೆಟ್ರೆ. ನಾವು ಲಾಸ್ಟಿಗೆ ಏನು ಹೇಳಿದ್ವಿ, ನಮ್ಗೆ ನಾಲ್ಕು ತಿಂಗಳು ಸಂಬಳ ಪೆಂಡಿಂಗ್ ಇದೆ, ನಮ್ಮ ಜೀವನ ಮಾಡೋಕ್ಕಾಗಲ್ಲ, ದಯವಿಟ್ಟು ಒಂದು ತಿಂಗಳಾದ್ರೂ ಹಾಕತ್ ನಾವು ಕಂಪ್ನಿಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಕಂಪ್ನಿಯವ್ರು ಏನು ನಾಳೆ ಸೋಮವಾರ ದಿವಸ ಏನಾದರೂ ಡಿಸೈಡ್ ತೊಗೊಂಡು ಒಂದು ಒಳ್ಳೆ ಬೆಳವಣಿಗೆ ಆಯಿತು ಅಂದರೆ ನಾವು ಇದರಲ್ಲಿ ಸರ್ಕಾರದಾಯ್ತು, ಕಂಪ್ನಿನಾಯ್ತು, ಯಾವುದೇ ಸಚಿವರನ್ನಾಯ್ತು, ಸಂಬಂಧಪಟ್ಟ ಅಧಿಕಾರಿಗಳು ಸಹ ನಾವು ದೂಷಣೆ ಮಾಡಕ್ಕೆ ರೆಡಿ ಇಲ್ಲ. ಟೆಕ್ನಿಕಲ್ ಇಶ್ಯೂ ಆಗಿದ್ದತ್ತು ಸತ್ಯ. ಅದನ್ನ ಒಂದು ಕಾನೂನಿನ ಪರಿ ಪರಿಮಿತಿಯಲ್ಲಿ ಬಗೆಹರಿಸ್ಕೊಳ್ಳೋಕೆ ಎಲ್ಲಾ ರೀತಿಯಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸ್ವಲ್ಪ ಡಿಲೇ ಆದರೂ ಯಾವ ಸಿಬ್ಬಂದಿಗೆ ತೊಂದರೆ ಆಗಬಾರ್ದು. ಅವ ಯಾಕಂದ್ರೆ ಈ ಒಂದು ಇದೇ ಒಂದು ಸಂಬಳದಲ್ಲಿ ಜೀವನ ನಿಂತಿದೆ ಅಂತ ಎಲ್ಲರಿಗೂ ಅರಿವು ಇದೆ. ಆ ಒಂದು ದಿಕ್ಕಿನಲ್ಲಿ ಎಲ್ಲ ಇಲ್ಲಿ ಇರ್ತಕ್ಕಂಥ ಮೂರು ಸಂಘಟನೆ ಸದಸ್ಯರು, ಲೀಡರ್ಗಳು, ಎಲ್ಲ ಅಧ್ಯಕ್ಷರು ಎಲ್ಲರೂ ಇದ್ದೀವಿ. ಮತ್ತೆ ಬರದೇ ಇದ್ದವ್ರಿಗೆ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ನೀವು ಎಲ್ಲರೂ ಬಂದು ಭಾಗವಹಿಸಿ. ಯಾಕಂದ್ರೆ ಅಲ್ಲೇ ಕುತ್ಕೊಂಡು ನೋಡೋದ್ರಿಂದ ಯಾವುದೂ ತಿಳಿಯಲ್ಲ. ಇಲ್ಲೆಲ್ಲ ಸಂಘ ಸಂಬಂಧಪಟ್ಟ ಜಿಲ್ಲಾಧ್ಯಕ್ಷರು ಬರ್ರಿ, ಇನ್ನೂ ರಾಜ್ಯ ಕಮಿಟಿಯವ್ರು ಯಾರ್ಯಾದ್ರೆ ಅವರು ಸಹ ಬಂದು ಕೈ ಜೋಡಿಸಿ ನಿಮ್ಮ ಸಲಹೆ ಕೊಡಿ. ಮುಂದಿನ ಏನ್ ತೀರ್ಮಾನ ಎಲ್ಲರೂ ಕೂಡಿ ತಗೊಳ್ಳೋಣ. ಸರಿ, ಧನ್ಯವಾದಗಳು ಎಲ್ಲರಿಗೆ.
ಧನ್ಯ ನಮಸ್ತೆ ಎಲ್ರಿಗೂ ನಮಸ್ತೆ.
ಧನ್ಯವಾದಗಳು.
ನಮಸ್ತೆ.